ಸೊಸನ ಮಾತ್ಕೊಂಡ ಏ ಬೇಬಿ ಹಾಕಿ ಒಡದ್ರ ಕೂಡ ನಿಮ್ ಗಂಡ ನಿಮ್ ಅತ್ತ ಹೋಗಲ್ಲ ಅವಳು ಕೂಡ ಅವಲಿದ ಅವತ್ತು ಮನೆ ಬಿಟ್ಟು ಬಂದ ಮಗಳು ಮೂರ್ ತತ್ತಿ ಹೊಡ್ದ ಅವ್ಳು ಹತ್ತ ಮಾತೇಳ್ ಅಲ್ಲ ಎಲೆ ಐತೆ ಅದು ತಗೊಂಡ್ಬಂದು ಯಾರ ಎಲೆ ಚೆನ್ನಾಗ್ ಹುರ್ದ್ಬಿಟ್ಟು ತಿಂದ್ಬಿಟ್ಟು ಸಾಯ್ತೀನಿ ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ಏನಿದು ಜನಸ್ನೇಹಿ ಯೋಗೇಶ್ ಕೈಲಿ ಇಷ್ಟೊಂದು ದುಡ್ಡು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಈ ವಿಡಿಯೋನ ಖಂಡಿತ ಕಂಟಿನ್ಯೂ ಆಗಿ ನೋಡಿ ದುಡ್ಡು ನನ್ನ ಕೈಲಿ ಹಾಕಿದೆ ಅಂತ ನಾನು ಆಮೇಲೆ ಹೇಳ್ತೀನಿ ಎಷ್ಟೋ ಮನೆಗಳಲ್ಲಿ ತಂದೆ ತಾಯಿನ ಮಕ್ಕಳು ಚೆನ್ನಾಗಿ ನೋಡ್ಕೊಂಡ್ರು ಇರೋದಿಲ್ಲ ಯಾಕಂತ ಹೇಳಿದ್ರೆ ತುಂಬ ಕಷ್ಟ ಇವತ್ತಿನ ಸಮಾಜದಲ್ಲಿ ಒಳ್ಳೆತನವಾಗಿದ್ರು ಕಷ್ಟ ಕೆಟ್ಟತನವಾಗಿದ್ರು ಕಷ್ಟ ಮನೇಲಿ ಚೆನ್ನಾಗಿ ನೋಡ್ಕೊಂಡ್ರು ಕಷ್ಟ ನೋಡ್ಕೊಳ್ದೇ ಇದ್ರು ಕಷ್ಟ ವಯಸ್ಸಾದವರು ಹೇಗಪ್ಪ ಅಂತ ಹೇಳಿದ್ರೆ ವಯಸ್ಸು ಆಗ್ತಾ ಆಗ್ತಾ ಮಕ್ಕಳು ಥರ ಬದಲಾಗಿಬಿಡ್ತಾರೆ ಬಟ್ ಮನೆಗಳಲ್ಲಿ ಮಕ್ಕಳು ಚೆನ್ನಾಗಿ ನೋಡಿಕೊಂಡರೂ ಕೂಡ ಇಲ್ಲ ಸಲದ ಆರೋಪಗಳನ್ನ ಅವ್ರ ಮೇಲೆ ಒರೆಸಿ ಆಶ್ರಮಗಳಲ್ಲಿ ಬಸ್ ಸ್ಟಾಪ್ಗಳಲ್ಲಿ ಹೋಗಿ ಮಲ್ಕೊಳ್ಳೋರು ತುಂಬ ಜನ ಇದ್ದಾರೆ ಇದು ಒಂಥರ ಅದೇ ಥರ ಒಂದು ವಿಡಿಯೋ ನಿಮ್ಮ ಮುಂದೆ ನಾನು ಅರ್ಪಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಜೊತೆಗೆ ಈ ವಿಡಿಯೋನ ನೋಡಿ ಇಷ್ಟು ದುಡ್ಡನ್ನ ಯಾಕೆ ಇಟ್ಕೊಂಡಿದ್ದೀನಿ ಈ ರೀತಿ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ ಸೊ ಮುಖ್ಯವಾಗಿ ನೀವು ಬರೋದಾದರೆ ಇವತ್ತು ನಮ್ಮ ಆಶ್ರಮಕ್ಕೆ ಬ್ರದರ್ ಬಂದಿದ್ದಾರೆ ನಮ್ಮ ಒಂದು ಆಶ್ರಮಕ್ಕೆ ವಿಜಯಮ್ಮ ಅನ್ನೋರು ಒಂದು ಎರಡು ಮೂರು ತಿಂಗಳ ಹಿಂದೆ ಬರ್ತಾರೆ ನನಗೆ ಯಾರು ಇಲ್ಲ ಮಕ್ಕಳಿಲ್ಲ ಮರಿ ಇಲ್ಲ ಯಾರು ನೋಡ್ಕೊಳ್ಳೋರ್ ಇಲ್ಲ ಊಟ ಇಲ್ಲ ಕಾಲುವುದಿದೆ ನನಗೆ ಹುಷಾರಿಲ್ಲ ನೋಡೋರಿಲ್ಲ ಇಲ್ಲ ಅಂತ ಹೇಳ್ತಾರೆ ಕಣ್ಣೀರ್ ಹಾಕ್ತಾರೆ ಅದನ್ನ ನೋಡ್ಬಿಟ್ಟು ನಾವ್ ಕತಿ ಹೌದು ಇರ್ಬೋದೇನೋ ವಾರಿಸ್ತಾರೆ ಯಾರು ಇಲ್ವೋ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಮುಖಾಂತರ ಹೆಸರು ಸೇರ್ಸ್ಕೊಂಡಿರ್ತೀವಿ ಸುಧಾಕರ್ ಅಂತ ಇವರು ಒಬ್ರು ಮಗ ಪಾಪ ಟ್ಯಾಕ್ಸಿ ಓಡಿಸ್ತಾರಂತೆ ಅವ್ರು ಹೇಳೋ ಪ್ರಕಾರ ಮನೇಲಿ ಅವ್ರನ್ನ ಚೆನ್ನಾಗೇ ನೋಡ್ಕೊತಾರೆ ಆದ್ರೆ ಏನೋ ಸಣ್ಣ ಪುಟ್ಟ ರೀಸನ್ಸ್ ಇಂದ ಅವರು ಮನೆ ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ಬಿಡೋದು ಮತ್ತೆ ಇಲ್ಲ ಸಲದ ಆರೋಪಗಳನ್ನ ಒರೆಸೋದು ಈ ರೀತಿ ಮಾಡ್ತಿರ್ತಾರೆ ಅಂದ್ರೆ ವಯಸ್ಸಾದ ಮೇಲೆ ಇದೆಲ್ಲ ಕಾಮನ್ ಆಗಿ ಮಾಡ್ತಾರೆ ಬಟ್ ಆದ್ರೆ ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ ಅವ್ರನ್ನ ಕರ್ಕೊಂಡ್ ಬರ್ತೀನಿ ಅವ್ರು ಏನ್ ಹೇಳ್ತಾರೆ ನೋಡೋಣ ಇವ್ರ ಮೇಲೆ ಆರೋಪಗಳು ಮತ್ತೆ ನೀವು ಅವ್ರ ಬಗ್ಗೆ ಕೇಳಿ ತಪ್ಪೇನಿಲ್ಲ ಯಾಕಂದ್ರೆ ಅವ್ರು ಬಂದು ಹೇಳಿದಾಗ ನಾವು ನಂಬಲೇಬೇಕಾಗುತ್ತೆ ಸರ್ ಈಗ ನೀವ್ಯಾರಂತ ನನಗ್ ಗೊತ್ತಿಲ್ಲ ನಾನ್ ಯಾರಂತ ನಿಮಗ್ ಗೊತ್ತಿಲ್ಲ ಮಾತಾಡೋದು ಕರೆಕ್ಟ್ ಅವರು ಒಳಗಡೆ ಸೇರ್ಸ್ಬೇಕು ನೀವು ಕೇಳ್ಬಿಟ್ಟ ಅನಾಥಾಶ್ರಮ ಯಾರು ಇಲ್ಲ ಹಂಗಂತ ನೀವು ಸೇರ್ಸ್ಕೊಂಡ್ಬಿಡ್ತೀರ ಹೌದು ಇವಾಗ ನಾವು ಸಡನ್ ಮ್ಯಾಟರ್ ಗೊತ್ತಾದ್ಮೇಲೆ ಯಾರು ಮಾತಾಡಕ್ಕೂ ಅಲ್ಲ ಯಾರು ಸುಳ್ಳೇ ಸುಳ್ಳು ಹೇಳ ಈಗ ನಾವೇನ್ ಮಾಡ್ತೀವಿ ಹಂಗ ಬಂದ ತಕ್ಷಣ ಎಲ್ಲ ಪ್ರೂಫ್ ನಾವ್ ಮಾಡ್ಕೊಳ್ಳೋದ್ ಯಾಕೆ ನಾಳೆ ಏನು ಸಮಸ್ಯೆಗಳ ಹೆಚ್ಚು ಕಮ್ಮಿ ಆಗ್ಬಹುದು ಈಗ ಆರೋಗ್ಯ ಸ್ಥಿತಿ ಈಗ ನಾನು ಹದಿನೈದು ದಿವ್ಸ ನಿಮ್ ಫೋನ್ ಮಾಡಿ ಹೇಳಿದ್ದೆ ನೀವು ಹದಿನೈದು ಸಾವಿರ ಬಂದಿಲ್ಲ ಅದಾದ್ಮೇಲೆ ನೆನ್ನೆ ನೈಟ್ ನಾನ್ ಫೋನ್ ಮಾಡಿದೆ ಸರ್ ನಿಮ್ ತಾಯಿ ಸೀರಿಯಸ್ ಅಂತ ಹೇಳಿದೆ ನೀವು ಓಡಿ ಬಂದ್ರಿ கரெக்ட் ಅಲ್ವಾ ಸೋ ನನ್ನ ಉದ್ದೇಶ ಏನು ನಿಮ್ಮ ಮನೆಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದೆ ನಾನು ಸ್ಲಿಪ್ ಡಿಸ್ಕೋ ನಾನು ತುಜಾತಿರ್ತ್ ಆಯುರ್ವೇದಿಕ್ ಆಯುರ್ವೇದಿಕಲ್ ಹಾಸ್ಪಿಟಲ್ ಕೆಲಸ ಮಾಡ್ಕೊಂಡು ಬರಬೇಕು ಹاں ಈಗ ನೀವು ಫೋನ್ ಆದಮೇಲೆ ನೀವು ರೆತೆ ಅಂತ ಕಾಲ್ ಕನ್ಫರ್ಮ್ ಮಾಡ್ತೋ ಇಲ್ಲ ನಾನು ಅವತ್ತೆ ಬಂದು ಮಾತಾಡೋಣ ಸೊ ಇವಾಗ ವಿಜಯಮ್ಮ ಅವ್ರನ್ನ ಕರೆಕೊಂಡು ಬರಕ್ಕೆ ನಾನು ಹೋಗ್ತಾ ಇದೀನಿ ಸೊ ನೋಡೋಣ ವಿಜಯಮ್ಮ ಅವ್ರ ಬಾಯಲ್ಲಿ ಏನು ಬರುತ್ತೆ ಅಂತ ಯಾಕಂದ್ರೆ ಅವರ ಕಣ್ಣೀರು ನೋಡಿದ್ರೆ ನೀವು ಕರ್ಗೋಗ್ತೀರಾ ಹೋಗ್ತಿರಾ ಅಂಗೆ ಹೇಳ್ತಾರೆ ಅವರು ನಮ್ಮ ಸಂಗೆ ಮಾ ವಿಜಯಮ್ಮ

ಮತ್ ಮಕ್ಳಿಲ್ಲ ಮಗ ಯಾರು ಇಲ್ಲ ಬಂದ್ರು ಹೋಗಲ್ಲ ಸಾಯಿಸ್ತರು ಸತ್ರು ಕಳಿಸ್ಬೇಡಿ ಅಂದ್ರಿ ಹೇಳ್ದ ಅವತ್ತು ಮೂರು ನಾಲ್ಕು ವರ್ಷ ಇಂದ ನನ್ ಯಾರು ನೋಡ್ತಾ ಇಲ್ಲ ಡೈರೆಕ್ಟ್ ಹೇಳ್ತಾ ಇದ್ದಿದ್ದೆ ಅವತ್ತೆಲ್ಲ ನೋಡಿಲ್ಲ ಕೆಳಗೆ ಬಿದ್ದುಬಿಟ್ಟೆ ಬಿಟ್ಟೆ ಆ ಮನ್ಸಿನ ನೋವು ಬಂದಪ್ಪ ಇವಾಗ ಅತ್ತೆ ಪೋರ್ಟ್ ಮಾಡ್ತಾ ಬಂದ ಈಗ ನಾನು ನೀವು ಇದ್ದಿದ್ ಸೀರಿಯಸ್ ಕಂಡೀಷನ್ ನೋಡಿ ಅವ್ರನ್ನ ಕರೆಸಿರೋದು ಈಗ ನೀವೇನಂತ ಹೇಳಿದ್ರೆ ವಯಸ್ಸಾದ ಮೇಲೆ ಒಂದು ಅರ್ಥ ಮಾಡ್ಕೋಬೇಕು ಕಷ್ಟನೋ ಸುಖನೋ ಯಾರ ಮನೇಲೋ ಗಂಜಿನೋ ನೀರೋ ಕುಡ್ಕೊಂಡು ನಿಂದೇ ಇರೋದನ್ನ ಕಲೀಬೇಕು ಮಾವ ಕುತ್ಕೊಂಡ ಏ ಬೇಬಿ ಸೊಪ್ಪ ಹೊಡ್ದ್ರೆ ಕೂಡ ನಿಮ್ ಅತ್ತ ಹೋಗಲ್ಲ ಕೂಡ ಅವಲಿಲ್ಲ ಅವತ್ತು ಮನೆ ಬಿಟ್ಟು ಬರ್ತದ ಆಯ್ತಮ್ಮ ಎಲ್ಲರ ಮನೇಲಿ ಸಮಸ್ಯೆ ಇರುತ್ತೆ ಅದಕ್ಕೆ ಮನೆ ಬಿಟ್ಟು ಅದಕ್ಕೆ ಹೋಗ ಬರ್ತದ ಹ್ಮ್

ನಿನ್ ಮಗಳಿಗೆ ಏನ್ ಹೇಳ್ತಿ ಸತ್ತಿದ್ರೆ ಅವ್ರು ಬೇಡ ಅಂದ ನಾನು ಬೇಕಂದ್ರೆ ನನ್ ಮಗನ್ ಅವತ್ತೇ ಹೇಳ್ದೆ ಇವತ್ತು ಅಷ್ಟೇ ನನ್ ಮಗ ಹೋಗ್ತೀನಿ ಅಂದಿಲ್ಲ ಅಲ್ಲಿ ಹೋಗಿ ಅಷ್ಟೇ ಅಲ್ಲಿ ಮತ್ತೆ ಜಗಳ ಮಾಡ್ಕೊಂಡ್ ಮನೆ ಅಲ್ಲಿ ಮನೆ ಬಿಟ್ಟು ಹೋಗಲ್ಲ ಅಲ್ಲಿ ಅದ ಎಲೆ ಐತೆ ಅದ್ ತಗೊಂಡ್ಬಂದು ಯಾರ್ಗ ಎಲೆಲ್ಲ ಚೆಂದ ಹುರ್ದ್ಬಿಟ್ಟು ತಿಂದ್ಬಿಟ್ಟು ಸಾಯ್ತಿದ್ದೆ ಇದು ನಿಜ ಬಾತ ಮಗಳು ಹೋಗಲ್ಲಪ್ಪ ಆಯ್ತು ಆಶ್ರಮದಲ್ಲಿ ಹೆಂಗಿದ್ರಿ ಎರಡ್ ಮೂರ್ ತಿಂಗಳು ಚೆನ್ನಾಗೈತಪ್ಪ ನನ್ ಊಟ ಕಷ್ಟ ಇಲ್ಲ ಏನಿಕ್ ಕಷ್ಟ ಇಲ್ಲ ಎಂದ್ರ ಕಾಲ್ ನೋವು ಅಷ್ಟು ಒಂದು ಬಿಟ್ರೆ ಅಳ್ಬೇಡಿ ನೀವ್ ಬರ್ಬೇಕ ಹತ್ರ ಎಷ್ಟು ದುಡ್ಡಿತ್ತು ಮೂವತ್ತೈದು ಸಾವಿರ ಇತ್ತು ಲೆಕ್ಕಾಕಳಿ ಅಷ್ಟಿದ್ಯಾ ನೋಡಿ ಒಂದ್ಸತಿ ಬೇಕಾಕಿ ಸರ್ ನಿಮ್ ತಾಯಿಯವ್ರು ಬರುವಾಗ ಅವ್ರ ಕೈಲಿ ಮೂವತ್ತೈದು ಸಾವಿರ ದುಡ್ಡಿತ್ತು ಏನೇನು ಇತ್ತು ತಾಳಿ ಇದ್ರಲ್ಲಿ ಏನೇನು ಇದೆ ನೋಡ್ಕೊಳಿ ಆಮೇಲೆ ಒಂದ್ ಮೊಬೈಲ್ ಇತ್ತು ತಳಿ ನೋಡ್ಕೋಬಿಡಿ ಒಂದ್ಸತಿ ನೋಡ್ಕೋಬಿಡಿಯಮ್ಮ ಆಮೇಲೆ ಅಲ್ಲೋಗಿ ಅದಿಲ್ಲ ಇದಿಲ್ಲ ಮರದ ಸೊತ್ತು ಭಾಷಣ ಇದ್ದಂಗೆ ನಮ್ಗೆ ಅಪ್ಪ ಇದು ಹತ್ತು ರೂಪಾಯಿ ಹೋಗಲ್ಲಪ್ಪ ಆವತ್ತೇ ನನ್ ಮಗಳಿಗೆ ಹೇಳ್ದ ನನ್ ಮೇಲೆ ಗ್ಯಾರಂಟಿ ನಾನು ಮಾಡ್ಕೊಂಡಿನಿ ನಿನ್ ಮೇಲೆ ನೀನ್ ಗ್ಯಾರಂಟಿ ಮಾಡ್ಕೊ ಅಷ್ಟೊಂದ್ ನನ್ ಮೋಸ ಮಾಡಿಲ್ಲ ಇವ್ರ ಹತ್ರ ಇದೆಲ್ಲ ಇತ್ತು ಮತ್ತೆ ಮೂವತ್ತೈದು ಸಾವಿರ ಕ್ಯಾಶ್ ಇತ್ತು ಸೊ ಸೇಫ್ ಆಗಿ ಬಾಕ್ಸ್ ಮಾಡಿ ನೀಟಾಗಿ ಎತ್ತಿಟ್ಟಿದೆ ಈಗ ಅವ್ರು ವಾರಸ್ದಾರರು ಬಂದಿದ್ದಾರೆ ಆಮೇಲೆ ನಿಮ್ದು ಹಾಸ್ಪಿಟಲ್ ರಿಪೋರ್ಟ್ಸ್ ಗಳು ಏನೇನೋ ಇದೆ ಮೊಬೈಲ್ ಮೊಬೈಲ್ ಚಾರ್ಜರ್ ಕೂಡ ಇಲ್ಲೇ ಹಾಕ್ಬಿಟ್ಟಿದೀನಿ ಸರಿನಾ ನಿಮ್ದು ಅಂತ ನನ್ನ ಹತ್ರ ಏನೂ ಇಲ್ಲ ತಳಿ ಆಯ್ತು ದೇವ್ರು ಒಳ್ಳೇದ್ ಮಾಡ್ಲಿ ನಾನು ಪದೇ ಪದೇ ಫ್ಯಾಮಿಲಿ ವಿಷಯಗಳನ್ನೆಲ್ಲ ಕೆಣಕಿ ಮಾತಾಡೋ ಅವಶ್ಯಕತೆ ನನಗೆ ಇಲ್ಲ ಬ್ರದರು ಈಗ ನಾನು ಹೇಳೋದು ಇಷ್ಟೇ ನೀವು ಒಳ್ಳೆಯವರ ಇವ್ರು ಒಳ್ಳೆಯವರ ನನಗೆ ಗೊತ್ತಿಲ್ಲ ಕರ್ಕೊಂಡೋಗಿ ಮತ್ತೆ ರೋಡಿಗೆ ಬಿಡದಂಗೆ ದಯವಿಟ್ಟು ನೋಡ್ಕೊಳ್ಳಿ ಇಷ್ಟೇ ನಾನು ಹೇಳೋಕೆ ಇಷ್ಟ ನಾನು ಇದ್ರೆ ಪರ ಇಲ್ಲ ನಾನು ಇರೋದಿಲ್ಲ ಡ್ರೈವರ್ ನಾನು ಡ್ರೈವರ್ ಗತಿ ಡ್ರೈವರ್ಗೆ ಗೊತ್ತು ನಾನು ಡ್ರೈವರೇ ಮನೆ ಬಿಟ್ಟ ಟೂರಿಸ್ಟ್ ಮನೆ ಬಿಟ್ಟ ವಾರನೋ ತಿಂಗ್ಳು ಮನೇಲಿ ತಿನ್ನೋದಿಕ್ಕೆ ನಾನ್ ದುಡ್ಡು ಕೋಲ್ಸ್ತಿನ ತಿನ್ಬಿಟ್ ಮನೇಲಿ ಇರೋದಕ್ಕೆ ಇವ್ರು ಇವ್ರ್ ಮಾಡ್ಕೊಂಡು ನಾನೇನ್ ಮಾಡಿಲ್ಲ ಎಲ್ಲ ಗಂಡಸ ಹಿಂಗೆ ಹಿಂಗೇನ ಅಂತ ಏನ್ಸ ಕರೆಕ್ಟ್ ಅಲ್ಲ ಗಂಡಸ ಜಾತಿನಿ ಹಿಂಗೇನಾ ಇವ್ರ ಇರ್ ಮಾಡ್ಕೊಂಡು ಹೋಗ್ಬಿಟ್ಟ ಅಂದ್ರೆ ನಾನೇನ್ ಹುಡ್ಕ್ಲೆ ನಾನ್ ಹೇಳೋದ್ ಉತ್ರ ಅಷ್ಟೇ ಅವತ್ತೇಳದ್ ಮತ್ತೆ ಅಷ್ಟೇ ಇವತ್ತೇಳ್ ಮಸೆ ತಿನ್ಕೊಂಡ್ ಆರಾಮ ಇರೋಕ್ ಏನ್ ಬೇಕು ನಿಮ್ ಸೊಸೆ ಬೈತಾರೆ ಅವ್ರಪ್ಪ ಯಾವ್ತಾನೇ ಇರ್ತಾನ ಅವ್ರ ಗೆತ್ತಿಲ್ಲ ಗೆದ್ದಿಲ್ಲ ಒಳ್ಳೆ ಇವಾಗ ಹೋದ್ರೆ ಇಂಜೆಕ್ಷನ್ ಆಗ್ತಲ್ಲ ವಾಶ್ ಮಾಡ್ತಾಳ ಅವ್ರು ಕೆಟ್ಟವ್ರು ನನ್ ಇವತ್ತು ಅಂದಿಲ್ಲ ಅವ್ರಪ್ಪ ಎತ್ತ ಎತ್ತಿ ಕೊಡೋದು ಅವ್ರ್ ಗೆತ್ತಿಲ್ಲ ಅವ್ರಿಗೆತ್ತಿಲ್ಲ ಅವ್ರಿಗೆತ್ ನೋಡ ಡೈರೆಕ್ಟ್ ಹೇಳಿ ನಾನು ನಾನ್ ಸುಳ್ಳ ಹೇಳ ಆ ಸ್ನೇಹಿತರೆ ನಮಸ್ಕಾರ ಇವ್ರ ಹೆಸರು ವಿಜಯಮ್ಮ ಅಂದ್ಬಿಟ್ಟು ಈಗ ಅವ್ರ ಮಗವ್ರು ಬಂದಿದ್ದಾರೆ ಅವ್ರ ಮಗವ್ರ ಜೊತೆ ನಾನು ಕಳಿಸ್ಕೊಡ್ತಾ ಇದೀನಿ ಈಗ ಅವ್ರ ಹತ್ರ ಇದ್ದಂತ ಒಡವೆ ಆಗಿರ್ಬೋದು ಅಥವಾ ಅವ್ರ ದುಡ್ಡು ಆಗಿರ್ಬೋದು ಅವ್ರಿಗೆ ಸೇಫಾಗಿ ಕೊಟ್ಟಿದ್ದೀನಿ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಮನೆಗಳಲ್ಲಿ ಮಕ್ಕಳು ಚೆನ್ನಾಗಿ ನೋಡ್ಕೊಂಡ್ರು ಎಷ್ಟೋ ಮನೆಗಳಲ್ಲಿ ತಂದೆ ತಾಯಿದ್ರು ಆಚೆ ಬರ್ತಾರೆ ಸುಳ್ಳು ಹೇಳ್ತಾರೆ ನಾನು ಇಲ್ಲಿ ತಂದೆ ತಾಯಿ ಒಳ್ಳೆಯವರು ಅಂತಾನೆ ಹೇಳಲ್ಲ ಮಕ್ಕಳು ಒಳ್ಳೆಯವರು ಅಂತಾನೆ ಹೇಳಲ್ಲ ದಯವಿಟ್ಟು ಸ್ವಲ್ಪ ಸಂಸಾರದ್ದು ಎಲ್ಲರ ಮನೆಯಲ್ಲೂ ಎಲ್ಲರ ಮನೇಲೂ ಪ್ರಾಬ್ಲಮ್ಸ್ ಇದ್ದಿದೆ ನಮ್ಮ ಮನೇಲೂ ಇದ್ದಿದೆ ನಿಮ್ಮ ಇದ್ದಿದೆ ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡೋದನ್ನ ಕಲಿಬೇಕು ಈ ವಯಸ್ಸಲ್ಲಿ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ನ ನಮ್ಮಂತ ಏಜಲ್ಲಿ ಹೆಂಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅರ್ಥ ಮಾಡ್ಕೊಬೇಕು ನಾವೆಲ್ಲ ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ ಅವ್ರನ್ನ ಸೇಫ್ ಆಗಿ ಅವ್ರ ಮನೆಗೆ ಕಳಿಸ್ತಾ ಇದ್ದೀನಿ ನಮ್ಮ ಆಶ್ರಮದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಏನಿರೋಣ ಎಲ್ಲೋ ನಂಬಿಕೆ ಕೊಟ್ಟು ಹುಡ್ಕೋಬಿಟ್ಟು ಕರ್ತಿದ್ರಲ್ಲೇ ಆಶ್ರಮ ಎಲ್ಲೂ ಸಿಕ್ಕಲ್ಲ ಚೆನ್ನಾಗಿ ಚೆನ್ನಾಗಿ ಊಟ ಹಾಕ್ತಾರೆ ಅಲ್ಲ ಹಾಕ್ತಾರ ಎಲ್ಲಾ ಸೌಕ್ಯ ಅಂದ್ರೆ ನಾನು ಕಾಲ್ ನೋವು ನಾನು ಹೋಗ್ತಾ ಇದ್ದೀನಿ ಯಾವತ್ತಿನ ಮಾಡ್ತೀನಿ ಬೆಗಳ ಆಡ್ಕೋಬಿಡ ಕಣಮ್ಮ ಯಾರು ನೋಡಲ್ಲ ಇರೋವಾಗ ಅತ್ತೆ ಹತ್ರನು ಚೆನ್ನಾಗಿರೋ ಇವಾಗ